ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
Guru is light. Guru is wisdom. Light and wisdom are essential to realize God. To initiate the divine experience, we are very, very fortunate to have here with us the Peethadipati of Vyasaraja Mutt, Shri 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 Vidya Shrisha Tirtha Swamiji. We humbly request Pujya Shri Swamiji to give the Anugraha Bhashanam.
ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷ ಕಲ್ಯಾಣ ಕಲನಾ ಕಲ್ಪಪಾದಪೌ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಮುನ್ನೂರ ಐವತ್ತೆರಡನೆಯ ಆರಾಧನಾ ಮಹೋತ್ಸವ ದೇಶದ ನಾನಾ ಭಾಗಗಳಲ್ಲಿ ಇದೀಗ ಸುಂದರವಾದ ನೃತ್ಯ ರೂಪಕವನ್ನು ನಾವು ನೋಡಿದೆವು. ಶ್ರೀ ರಾಘವೇಂದ್ರ ಸ್ವಾಮಿಗಳು ಇಡೀ ಭಕ್ತ ಜನತೆಯ ಮೇಲೆ ಮಾಡಿರತಕ್ಕಂಥ ಪ್ರಭಾವ ಅದು ಅತ್ಯದ್ಭುತವಾದದ್ದು. ನಮ್ಮ ದೇಶದ ಸಾಧು ಸಂತರಲ್ಲಿ ನಾವು ಎರಡು ಬಗೆಯನ್ನು ನಾವು ನೋಡ್ತಾ ಇದ್ದೇವೆ. ಕೆಲವರು ತಮ್ಮ ಒಂದು ಯೋಗ ಸಿದ್ಧಿ ಅದರ ಮೂಲಕವಾಗಿ ತಮ್ಮ ತಪೋನುಷ್ಠಾನದ ಬಲದಿಂದ ವಿಶೇಷವಾದ ಒಂದು ಪ್ರಭಾವವನ್ನು ಬೀರಿ ಭಕ್ತಜನಕ್ಕೆ ಒಂದು ರೀತಿಯ ಮನಸ್ಸಿಗೆ ನೆಮ್ಮದಿಯನ್ನು, ಶಾಂತಿಯನ್ನು ಕೊಡ್ತಕ್ಕಂಥ ಅನೇಕರನ್ನು ನಾವು ಕೇಳಿದ್ದೇವೆ, ನೋಡಿದ್ದೇವೆ. ಇನ್ನು ಕೆಲವರು ಆ ರೀತಿಯ ಯೋಗ ಸಿದ್ಧಿಯ ಜೊತೆಗೆ ದಾರ್ಶನಿಕರಾಗಿ ಭಾರತೀಯ ತತ್ವಶಾಸ್ತ್ರದಲ್ಲಿ ಒಂದು ಅದ್ಭುತವಾದ ಪಾಂಡಿತ್ಯವನ್ನು ಪಡೆದು ಅದರ ಜೊತೆ ತಪಸ್ಸು ಜ್ಞಾನ ಎರಡರ ಒಂದು ಮೇಳನ ಎರಡೂ ಇರತಕ್ಕಂಥ ಒಂದು ಸಂಗಮ ಸ್ಥಾನ ಆಗಿರತಕ್ಕಂಥವರನ್ನು ನಾವು ನೋಡ್ತೇವೆ. ಅಂಥ ಮಹಾನುಭಾವರಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಒಬ್ಬರು. ಪ್ರಾಯಶಃ ಎಲ್ಲರಿಗೂ ಅವರ ಅವರ ಪೂರ್ವಾಶ್ರಮದ ಹಿನ್ನೆಲೆ ಗೊತ್ತಿರಬಹುದು. ಅವರ ಮುತ್ತಾತ, ರಾಘವೇಂದ್ರ ಸ್ವಾಮಿಗಳ ಮುತ್ತಾತ, ಅವರು ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿಯಾಗಿದ್ದ ಕೃಷ್ಣದೇವರಾಯನಿಗೆ ವೀಣೆ ಪಾಠವನ್ನು ಹೇಳ್ಕೊಡ್ತಾ ಇದ್ರು ಅಂತ ಕೇಳ್ತಾ ಇದ್ದೇವೆ. ಕೃಷ್ಣ ಭಟ್ಟರು ಅಂತ ಅವರ ಹೆಸರು. ವಿಜಯನಗರ ಸಾಮ್ರಾಜ್ಯದ ಪತನ ಆದ ಸಂದರ್ಭದಲ್ಲಿ ಅವರ ಮಕ್ಕಳು ಕನಕಾಚಲ ಭಟ್ಟರು ಸುಮಾರು ಸಾವಿರದ ಐನೂರ ಅರವತ್ತೈದನೇ ಕ್ರಿಸ್ತಶಕ ಆ ಸಂದರ್ಭದಲ್ಲಿ ಆ ವಿಜಯನಗರದ ಪ್ರಾಂತ್ಯವನ್ನು ಬಿಟ್ಟು ಆಗಿನ ಕಾಲಕ್ಕೆ ತುಂಡೀರ ಮಂಡಲ ಅಂತ ಕರಿತಾ ಇದ್ದಂಥ ತಮಿಳುನಾಡಿನ ಕಂಚಿ ಆ ಪ್ರದೇಶಕ್ಕೆ ಬಂದವರು. ಅವರ ಮಕ್ಕಳು ತಿಮ್ಮಣ್ಣ ಭಟ್ಟರು ಅಂತ. ತಿಮ್ಮಣ್ಣ ಭಟ್ಟರು ಒಳ್ಳೆಯ ವಿದ್ವಾಂಸರು, ಜೊತೆಗೆ ಸಂಗೀತದಲ್ಲಿ ಒಳ್ಳೆಯ ಜ್ಞಾನವನ್ನು ಪಡೆದವರು. ತಿಮ್ಮಣ್ಣ ಭಟ್ಟರು ಗೋಪಿಕಾಂಬೆ ಇವರ ಸತ್ಪುತ್ರರಾಗಿ ವೆಂಕಟನಾಥ ಭಟ್ಟರು, ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ನಾಮ, ಅವರು ಜನಿಸಿದರು. ಅವರ ಚಿಕ್ಕಂದಿನಲ್ಲೇ ತಂದೆಯನ್ನು ಕಳ್ಕೊಂಡವರು. ಅವರ ಅಣ್ಣ ಗುರುರಾಜ ಭಟ್ಟರು ಅವರಿಗೆ ವಿದ್ಯಾಭ್ಯಾಸವನ್ನು ಮಾಡಿಸಿದರು. ಕಾಲದಲ್ಲಿ ವಿವಾಹವಾಯಿತು. ಅವರ ಪಾಂಡಿತ್ಯ ಆ ಕಾಲದಲ್ಲೇ ಆ ದೇಶದಲ್ಲಿ ಪ್ರಸಿದ್ಧವಾಗಿತ್ತು. ಅವರು ತಮಿಳುನಾಡಿನಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿದವರು, ಮಧುರೈನಲ್ಲಿ. ಆ ಕಾಲದಲ್ಲಿ ತಂಜಾವೂರು ಪ್ರಾಂತ್ಯದ ತಂಜಾವೂರು ನಾಯಕರು ಅವರ ಅಧೀನದಲ್ಲಿ ಆಡಳಿತ ನಡೀತಾ ಇತ್ತು. ಅವರ ಆಸ್ಥಾನದಲ್ಲಿದ್ದ ಅನೇಕ ವಿದ್ವಾಂಸರು ವೆಂಕಟನಾಥ ಭಟ್ಟರು ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮ. ಆಗ ಅವರ ಪಾಂಡಿತ್ಯವನ್ನ ನೋಡಿದವರು. ಹಿಂದಿನ ಕಾಲದಲ್ಲಿ ಶಾಸ್ತ್ರ ಪಾಂಡಿತ್ಯ ಅಂದರೆ ಚತುಶಾಸ್ತ್ರ, ನಾಲ್ಕು ಶಾಸ್ತ್ರಗಳಲ್ಲಿ ಪಾಂಡಿತ್ಯ ಅಂತ ಹೇಳುವ ಪದ್ಧತಿ. ತರ್ಕ, ವ್ಯಾಕರಣ, ಪೂರ್ವ ಮೀಮಾಂಸಾ ಮತ್ತು ಉತ್ತರ ಮೀಮಾಂಸಾ. ಉತ್ತರ ಮೀಮಾಂಸಾ ಅಂದರೆ ವೇದಾಂತ ಶಾಸ್ತ್ರ. ಈ ನಾಲ್ಕು ಶಾಸ್ತ್ರಗಳಲ್ಲಿ ಅಪಾರವಾದ ಪಾಂಡಿತ್ಯವನ್ನ ಚಿಕ್ಕ ವಯಸ್ಸಿನಲ್ಲಿ ಪಡೆದವರು. ಅವರನ್ನ ಆಗಿನ ಕಾಲದ ರಾಘವೇಂದ್ರ ಸ್ವಾಮಿಗಳ ಅವರ ಗುರುಗಳಾಗಿದ್ದ ಆಗ ಆಗಬೇಕಾದವರು ಮುಂದೆ ಅವರು ಸುಧೀಂದ್ರ ತೀರ್ಥರು ಅವರ ಗಮನಕ್ಕೆ ಬಂದರು. ಅವರು ರಾಘವೇಂದ್ರ ಸ್ವಾಮಿಗಳನ್ನ, ವೆಂಕಟನಾಥ ಭಟ್ರನ್ನ, ನೀವು ಈ ಪೀಠಕ್ಕೆ ಬರಬೇಕು, ನಿಮ್ಮ ಸೇವೆ ಈ ಪೀಠಕ್ಕೆ ಆಗಬೇಕಾದದ್ದಿದೆ ಅಂತ ಬಹಳ ಒತ್ತಾಯ ಮಾಡಿದ್ರಂತೆ. ಚಿಕ್ಕ ವಯಸ್ಸು, ಸಂಸಾರ ಪ್ರಾರಂಭ ಆಗಿ ಕೆಲವೇ ವರ್ಷಗಳಾಗಿತ್ತಷ್ಟೇ. ಒಬ್ಬ ಮಗನಿದ್ದ. ವೆಂಕಟನಾಥ ಭಟ್ರು ಇಷ್ಟಪಡಲಿಲ್ಲ. ಸಹಜವಾಗಿ ನಾನಿನ್ನೂ ಬಾಲಾ ಭಾರ್ಯ ಅಂತ ಒಂದು ಶ್ಲೋಕದಲ್ಲಿ ಅವರ ಸಂಸಾರದ ಚಿತ್ರವನ್ನು ಕೊಡ್ತಾರೆ. ಮಗ ಮಗನಿಗೆ ಉಪನಯನ ನಾನು ಮಾಡಿಲ್ಲ, ಈಗ ನಾನು ಸಂಸ ಸನ್ಯಾಸವನ್ನ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿಲ್ಲ ಅಂತ ಹೇಳಿದಾಗ ಆಗಾಗ್ಗೆ ಗುರುಗಳು ಸುಧೀಂದ್ರ ತೀರ್ಥರು ಅವರನ್ನ ನಿಮ್ಮಿಂದ ಆಗಬೇಕಾದ ದೊಡ್ಡ ಕಾರ್ಯವಿದೆ ಅಂತ ಒತ್ತಾಯ ಮಾಡ್ತಾ ಇದ್ರು. ಒಮ್ಮೆ ಕನಸಿನಲ್ಲಿ ಸರಸ್ವತಿ ದೇವಿ ಬಂದು ಅವರನ್ನ ನೀನು ಆಶ್ರಮ ಸ್ವೀಕಾರ ಮಾಡು, ನಿನ್ನಿಂದ ತುಂಬ ಕಾರ್ಯಗಳಾಗಬೇಕಾದದ್ದಿದೆ ಅಂತ ಹೇಳಿ ವೆಂಕಟನಾಥ ಭಟ್ರು ಮನಸ್ಸು ಬದಲಾಯಿಸಿದ್ರಂತೆ. ಹೀಗೆ ಅವರು ಪೀಠಾಧಿಪತ್ಯವನ್ನು ಪಡೆದರು. ಕ್ರಿಸ್ತ ಶಕ ಸಾವಿರದ ಆರುನೂರ ಇಪ್ಪತ್ತ್ಮೂರು ಅಲ್ಲಿಂದ ಸಾವಿರದ ಆರುನೂರ ಎಪ್ಪತ್ತೊಂದು ಅಲ್ಲಿವರೆಗೆ ಸುಮಾರು ನಲವತ್ತೊಂದು ವರ್ಷಗಳ ಕಾಲ ಅವರು ಪೀಠಾಧಿಪತಿಗಳಾಗಿದ್ದರು. ಆ ಕಾಲದಲ್ಲಿ ಸಂಚಾರದ ಸೌಲಭ್ಯ ಇರಲಿಲ್ಲ. ಆದರೂ ಕೂಡ ಅವರು ತಮಿಳುನಾಡಿನ ಆ ಕೊನೆಯ ಭಾಗದಿಂದ ಕರ್ನಾಟಕವನ್ನೆಲ್ಲ ಸಂಚಾರ ಮಾಡಿ ಮಹಾರಾಷ್ಟ್ರದಲ್ಲಿ, ಪಂಢರಪುರದಲ್ಲಿ ಕೆಲವು ದಿವಸ ಇದ್ದು, ಕರ್ನಾಟಕದಲ್ಲಿ ಉಡುಪಿಯಲ್ಲಿ ಕೆಲವು ಕಾಲ ಇದ್ದು, ಇಂಥ ಸತತವಾದ ಸಂಚಾರದ ಕಾಲದಲ್ಲೂ ಕೂಡ ಅವರು ಗ್ರಂಥಗಳನ್ನು, ಶ್ರೀ ಮಧ್ವಾಚಾರ್ಯರ ತತ್ವವಾದದ ಆ ಅದಕ್ಕೆ ಸಂಬಂಧಪಟ್ಟಂಥ ಗ್ರಂಥಗಳನ್ನು, ವ್ಯಾಖ್ಯಾನಗಳನ್ನು ರಚನೆ ಮಾಡಿದ್ರು. ಪ್ರಾಯಶಃ ಈ ಕಾಲದಲ್ಲಿ ನಾವು ನಂಬಲಿಕ್ಕೆ ಸಾಧ್ಯವಿಲ್ಲ. ಅಷ್ಟರ ಮಟ್ಟಿಗೆ ಅವರ ಗ್ರಂಥಗಳ ಸಂಖ್ಯೆ ಸುಮಾರು ನಲವತ್ತರ ಮೇಲಿದೆ. ನಮ್ಮ ವೇದಾಂತ ಶಾಸ್ತ್ರದಲ್ಲಿ ಪ್ರಸ್ಥಾನತ್ರಯ ಅಂತ ಮೂರು ಪ್ರಸಿದ್ಧವಾದ ಯಾವುದೇ ಒಂದು ವೇದಾಂತ ತತ್ವದ ಆ ಸಿದ್ಧಾಂತದ ಸಮರ್ಥನೆಗೋಸ್ಕರವಾಗಿ ಉಪನಿಷತ್ತುಗಳು, ಭಗವದ್ಗೀತೆ ಮತ್ತು ಬ್ರಹ್ಮಸೂತ್ರಗಳು, ವೇದವ್ಯಾಸರ ರಚನೆ ಮಾಡಿದ ಬ್ರಹ್ಮಸೂತ್ರಗಳು, ಇವುಗಳಿಗೆ ವ್ಯಾಖ್ಯಾನವನ್ನು ಮಾಡುವ ಒಂದು ಕ್ರಮ ಇದೆ. ಮತತ್ರಯಾಚಾರ್ಯರು ಇನ್ನು ಅನೇಕ ದಾರ್ಶನಿಕರು ಆ ರೀತಿಯಾಗಿ ವ್ಯಾಖ್ಯಾನಗಳನ್ನು, ಭಾಷ್ಯಗಳನ್ನು ಬರೆದವರು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ವಿಶೇಷ ಅಂತಂದರೆ, ಅವರು ವೇದ ಋಗ್ವೇದದ ಕೆಲವು ಭಾಗಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ. ಮಧ್ವಾಚಾರ್ಯರು ಯಾವ ಭಾಗಕ್ಕೆ ಭಾಷ್ಯ ಬರೆದಿದ್ದಾರೋ ಆ ಭಾಗಕ್ಕೆ ಒಂದು ಅದ್ಭುತವಾದ ಒಂದು ಮಂತ್ರಾರ್ಥ ಮಂಜರಿ ಅಂತ ವ್ಯಾಖ್ಯಾನ ಮಾಡಿದ್ದಾರೆ. ಬ್ರಹ್ಮಸೂತ್ರಗಳಿಗೆ ಸಂಬಂಧಪಟ್ಟಂತೆ ಸುಮಾರು ಆರು ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಅವುಗಳಲ್ಲಿ ಒಂದು ಪರಿಮಳ, ಪರಿಮಳಾಚಾರ್ಯರು ಅಂತ ಅವರಿಗೆ ಹೆಸರು ಕೊಟ್ಟಂಥ ಒಂದು ವ್ಯಾಖ್ಯಾನ ನ್ಯಾಯಸುಧಾ, ಜಯತೀರ್ಥರ ನ್ಯಾಯಸುಧಾ ಗ್ರಂಥದ ವ್ಯಾಖ್ಯಾನ. ಹೀಗೆ ಬ್ರಹ್ಮಸೂತ್ರಗಳಿಗೆ ಸಂಬಂಧಪಟ್ಟಂತೆ ಆರು ಒಂದು ಅಪೂರ್ವವಾದ ವ್ಯಾಖ್ಯಾನ ಗ್ರಂಥಗಳನ್ನು ಬರೆದರು. ಗೀತೆಗೆ ಸಂಬಂಧಪಟ್ಟಂತೆ, ಭಗವದ್ಗೀತೆಗೆ ಸಂಬಂಧಪಟ್ಟಂತೆ ಅವರು ಮೂರು ಗ್ರಂಥಗಳನ್ನು ಬರೆದಿದ್ದಾರೆ, ವ್ಯಾಖ್ಯಾನಗಳನ್ನು. ಉಪನಿಷತ್ತುಗಳಿಗೆ, ಒಂಬತ್ತು ಉಪನಿಷತ್ತುಗಳಿಗೆ ಖಂಡಾರ್ಥ ಅಂತ ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಇದಲ್ಲದೆ ಸ್ವತಂತ್ರ ಗ್ರಂಥಗಳು, ವ್ಯಾಖ್ಯಾನ ಗ್ರಂಥಗಳು. ಒಬ್ಬ ವ್ಯಕ್ತಿ ಒಂದು ಜೀವನದಲ್ಲಿ ಇಷ್ಟರ ಮಟ್ಟಿಗೆ ಸಂಚಾರ, ಆಗಿನ ಕಾಲದ ಸಂಚಾರದ ಕ್ಲೇಶವನ್ನ ನೀವು ಊಹಿಸಬಹುದು. ಅಂಥ ಕಾಲದಲ್ಲಿ ಈ ಕಾರ್ಯವನ್ನು ಮಾಡಬಹುದೇ ಅಂತ ಆಶ್ಚರ್ಯ ಹುಟ್ಟಿಸುವಷ್ಟು ಕಾರ್ಯವನ್ನು ಮಾಡಿದವರು. ಅವರ ಬಗ್ಗೆ ಬಹಳ ಸಾತ್ವಿಕವಾದ ಪ್ರವೃತ್ತಿ ಅವರದ್ದು. ಮಧ್ವ ಸಿದ್ಧಾಂತದ ಸಮರ್ಥನೆಯ ಜೊತೆಗೆ ಇತರ ಮತಗಳ ವಿಮರ್ಶೆಯನ್ನು ಮಾಡತಕ್ಕಂಥ ಪದ್ಧತಿಯೂ ಇದ್ದಾಗ ಅವರ ಸಾತ್ವಿಕ ಪ್ರವೃತ್ತಿ ನಮಗೆ ತುಂಬ ಮನಸ್ಸಿಗೆ ಆಪ್ಯಾಯಮಾನವಾಗಿರತಕ್ಕಂಥದ್ದು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ಭಜತಾಂ ಕಲ್ಪವೃಕ್ಷಾಯ ನಾಮತಾಂ ಕಾಮಧೇನವೇ.